ಇವತ್ತಿನ ವಿಡಿಯೋದಲ್ಲಿ Readymade puliogre ಪ್ಯಾಕೆಟ್ನಿಂದ ಹದವಾಗಿ ಮತ್ತು ಟೇಸ್ಟಿಯಾಗಿ ಪುಳಿಯೋಗರೆ ಗೊಜ್ಜನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಹೇಳಿರೋದನ್ನು ಎಲ್ಲೂ ಕೂಡ ಅಳತೆನ ಮಿಸ್ ಮಾಡದೆ ನೋಡಿ. ಪರ್ಫೆಕ್ಟಾಗಿ ಗೊಜ್ಜು ರೆಡಿ ಆಗುತ್ತೆ. ಹೊರಗಡೆ ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಸಿಗುವ ಪುಳಿಯೋಗರೆ ಥರನೇ ಸೇಮ್ ಟೇಸ್ಟ್ ಬರುತ್ತೆ. ಈ ಥರ ಪುಳಿಯೋಗರೆನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಒಂದು ಸಲ ಈ ಥರ ಪುಳಿಯೋಗರೆನ ನೀವೇ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಇದೇ ಥರನೇ ಪುಳಿಯೋಗರೆ ಮಾಡ್ಕೊತೀರಾ. ಆಲ್ಮೋಸ್ಟ್ ಸೇಮ್ ಟೇಸ್ಟ್ ಬರುತ್ತೆ ಹೊರಗಡೆ ಸಿಗೋ ಥರ. ನನಗೆ ಗೊತ್ತಿರೋ ಟಿಪ್ಸು ಸಹ ಹೇಳ್ತೀನಿ, ತಪ್ಪದೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟು ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನ 50 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಹುಣಸೆಹಣ್ಣು ಇದೆ. ನಾವು ಕೈಯಲ್ಲಿ ಉಂಡೆ ಮಾಡಿ ಇಟ್ಕೊಂಡ್ರೆ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಇರುತ್ತೆ. ಒಂದ್ಸಲಿ ಹುಣಸೆ ಹಣ್ಣನ್ನ ನೀರಲ್ಲಿ ತೊಳ್ಕೊಂಬಿಟ್ಟು ಆಮೇಲೆ ಇದನ್ನು ನೆನೆಸ್ಕೊತೀನಿ. ಹುಣಸೆ ಹಣ್ಣಲ್ಲಿ ನಮಗೆ ಕಣ್ಣಿಗೆ ಕಾಣಿಸ್ದೇ ಇರೋ ಸಣ್ಣ ಸಣ್ಣ ಮೊಟ್ಟೆಗಳು, ಹುಳಗಳು ಇರುತ್ತೆ. ಆದಷ್ಟು ಒಂದ್ಸಲಿ ವಾಶ್ ಮಾಡಿಬಿಟ್ಟು ಹಾಕೋಬೇಕು. ಆದರೆ ಹುಣಸೆ ಹಣ್ಣನ್ನ ಕಿವುಚ್ಬಿಟ್ಟು ತೊಳಿಬಾರ್ದು, ಏಕೆಂದರೆ ಹುಳಿಯೆಲ್ಲ ಹೋಗಿಬಿಡುತ್ತೆ. ಒಂದು ರಾತ್ರಿ ಹುಣಸೆ ಹಣ್ಣನ್ನ ನೆನೆಸ್ಬಿಟ್ಟು ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಹುಳಿ ಒದಗಿ ಬರುತ್ತೆ. ಬಟ್ ಅಷ್ಟು ನಮಗೆ ಟೈಮ್ ಇಲ್ಲ ಅಂದರೆ, ಅರ್ಜೆಂಟ್ನಲ್ಲಿ ಮಾಡ್ಕೊತೀವಿ ಅಂದರೆ ಬಿಸಿನೀರಿನಲ್ಲಿ 15 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ನಾನಿಲ್ಲಿ ಯಾವ ಕಪ್ನಲ್ಲಿ ಹುಣಸೆಹಣ್ಣ ತೊಗೊಂಡೆ ಅದೇ ಕಪ್ನಲ್ಲಿ 3 ಲೋಟ ನೀರು ಹಾಕಿದ್ದೀನಿ. ನೀರು ಕುಡಿಯೋ ಲೋಟ ಬರುತ್ತಲ್ಲ ದೊಡ್ಡದು, ಅದೇ ಲೋಟದಲ್ಲಿ 1.5 ಲೋಟದಷ್ಟು ನೀರನ್ನು ಬಿಸಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಈ ಹುಣಸೆಹಣ್ಣು ನೆಂದಿರುತ್ತೆ. ಇದೊಂದು ಸ್ವಲ್ಪ ನೆಂದ ಮೇಲೆ ಕಿವುಚಿ ರಸನ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಹುಣಸೆಹಣ್ಣ ಕಿವುಚ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಉಳಿದಿರೋ ಪಲ್ಪ್ಸು ಏನೂ ವೇಸ್ಟ್ ಆಗೋದಿಲ್ಲ. ನಾವು ಸಾಂಬಾರು ಖಾರ ರುಬ್ಬೋದಕ್ಕೆ ಮತ್ತು ತಿಳಿಸಾರು ಮಾಡೋದಕ್ಕೆ ಮತ್ತು ಹಿತ್ತಾಳೆ ಪಾತ್ರೆ ತೊಳೆಯೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತಿದು. ಇವಾಗ ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ದಪ್ಪ ತಳದ ಪಾತ್ರೆ ತೊಗೋಬೇಕು. ನಾನಿಲ್ಲಿ ಬಾಣಲೆ ತೊಗೊಂಡಿದ್ದೀನಿ. ಹುಳಿಯೆಲ್ಲ ಕುದಿಬೇಕಂದ್ರೆ ಪಾತ್ರೆ ತಳ ಹಿಡಿಯುತ್ತೆ, ಅದಕ್ಕಾಗಿ ಒಂದು ದಪ್ಪ ತಳ ಪಾತ್ರೆ ತೊಗೊಳ್ಳಿ. ನಾನು ಯಾವ ಕಪ್ನಲ್ಲಿ ಹುಣಸೆಹಣ್ಣು ತೊಗೊಂಡೆ ಅದೇ ಕಪ್ನಲ್ಲಿ 3/4 ಕಪ್ನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದು ಅಂದಾಜು 8ರಿಂದ 10 ಟೇಬಲ್ ಸ್ಪೂನು ಎಣ್ಣೆ ಇದೆ, 100 mlನಷ್ಟು. ಪುಳಿಯೋಗರೆಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಕಡಿಮೆ ಎಣ್ಣೆ ಆದರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಎಣ್ಣೆ ಬಿಸಿ ಆದಮೇಲೆ ಒಂದು ಸಣ್ಣ ಚಮಚದಷ್ಟು ನಾನು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಕ್ಕ ಸ್ಪೂನಷ್ಟು ಜೀರಿಗೆ. ಸಾಸಿವೆ ಮತ್ತು ಜೀರಿಗೆ ಸಿಡಿದ ಮೇಲೆ ಒಂದು ಹಿಡಿಯಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊತಾ ಇದ್ದೀನಿ. ಕಡಲೆಕಾಯಿ ಬೀಜ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕಡಲೆಕಾಯಿ ಬೀಜ ಇಲ್ಲ ಅಂದರೆ ಗೋಡಂಬಿ ಕೂಡ ಹಾಕೋಬೋದು.
ಹಾಗೆ 2 ಚಮಚದಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದಾಯಿತು. ಇವಾಗ ಇವೆರಡನ್ನು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಬೇಗನೆ ಫ್ರೈ ಆಗಿಬಿಡುತ್ತೆ, ಅದಕ್ಕೆ ಲಾಸ್ಟ್ಗೆ ಹಾಕ್ಕೊತಿರೋದು. ಒಬ್ಬೊಬ್ಬರಿಗೆ ಒಗ್ಗರಣೆಗೆ ಹೆಸರು ಬೇಳೆನೂ ಹಾಕ್ಕೊತಾರೆ, ಬೇಕಿದ್ದರೆ ನೀವು ಕೂಡ ಹಾಕ್ಕೋಬೋದು. ಹಸಿ ಹಸಿ ಇದ್ದರೆ ಚೆನ್ನಾಗಿರೋದಿಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಲ್ಲ ಬೇಳೆನೂ ಕೂಡ. ಉದ್ದಿನಬೇಳೆನೂ ಕೂಡ ನಾನು ಚಿಕ್ಕ ಚಮಚದಲ್ಲಿ 2 ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಬೇಳೆಗಳು ಕೆಂಪಾಗೋ ರೀತಿಲಿ ನಾವು ಇವಾಗ ಫ್ರೈ ಮಾಡ್ಕೋಬೇಕು. ಇವಾಗ ಬೇಳೆಗಳು ಕೆಂಪಾಗಿದೆ, ಸ್ವಲ್ಪ ಇಂಗನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ 4 ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಕೊಬ್ಬರಿ ತುರಿನ 2 ದೊಡ್ಡ ಚಮಚದಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಕೊಬ್ಬರಿ ತುರಿ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ. ಒಂದು ವೇಳೆ ಕೊಬ್ಬರಿ ಕಡಲೆಕಾಯಿ ಬೀಜ ನಿಮಗೆ ಕ್ರಿಸ್ಪಿಯಾಗಿ ಬೇಕಂದರೆ ಒಂದು ತಟ್ಟೆಗೆ ಎತ್ತಿಟ್ಕೊಂಡ್ಬಿಡಿ. ಹುಳಿನಲ್ಲಿ ಕುದ್ದೋದ್ರೆ ಇದೆಲ್ಲ ಮೆತ್ತಗೆ ಆಗಿಬಿಡುತ್ತೆ. ಫ್ಲೇಮ್ನ ಲೋ ಟು ಮೀಡಿಯಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೋಬೇಕು. ಇನ್ ಕೇಸ್ ಒಗ್ಗರಣೆ ಏನಾದರೂ ಸೀದೋದ್ರೆ ಒಂಚೂರು ಚೆನ್ನಾಗಿರೋದಿಲ್ಲ ಈ ಪುಳಿಯೋಗರೆ ಗೊಜ್ಜು. ಇದೆಲ್ಲ ಕ್ರಿಸ್ಪಿಯಾಗಿ ಫ್ರೈ ಆದಮೇಲೆ ಒಂಚೂರು ಅರಿಶಿನ ಹಾಕ್ಕೊತಾ ಇದ್ದೀನಿ. ಇಲ್ಲ ಅಂದರೆ ಹಸಿ ಹಸಿ ಅನಿಸುತ್ತೆ, ಎಣ್ಣೆಗೇ ಅರಿಶಿನ ಹಾಕೋಬೇಕು. ಇವಾಗ ಕಿವುಚಿ ಇಟ್ಕೊಂಡಿರೋ ಹುಣಸೆ ರಸನ ಹಾಕ್ಕೊತಾ ಇದ್ದೀನಿ. ಈ ಹುಳಿ ಏನಿದೆ ಚೆನ್ನಾಗಿ ಕುದಿಬೇಕು. ಒಂದು ಅರ್ಧದಷ್ಟು ನೀರು ಹಾಕ್ಕೊಂಡಿರೋದು ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಅವಾಗವಾಗ ಕೈ ಆಡಿಸ್ತಾನೆ ಇರಬೇಕು, ಏಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಎಮರ್ಜೆನ್ಸಿ ಬ್ರೇಕ್ಫಾಸ್ಟ್ ಇದು, ಒಂದು ಅರ್ಧ ಗಂಟೆನಲ್ಲೇ ಮುಗ್ದೇ ಹೋಗ್ಬಿಡುತ್ತೆ. ತರಕಾರಿ ಹಚ್ಚೋಂಗಿಲ್ಲ, ಏನಿಲ್ಲ. ಹುಳಿ ಕುದಿಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ತುಂಬಾ ಈಸಿ ರೆಸಿಪಿ ಇದು. ಹುಳಿ ಹಸಿ ಹಸಿ ಇದ್ದರೆ ಒಂಚೂರು ಚೆನ್ನಾಗಿರೋದಿಲ್ಲ, ಪುಳಿಯೋಗರೆ ಟೇಸ್ಟೇ ಹಾಳಾಗ್ಬಿಡುತ್ತೆ. ಪುಳಿಯೋಗರೆ ಚೆನ್ನಾಗಿ ಕುದಿಬೇಕು. ಇದು ಹುಳಿ ಅರ್ಧದಷ್ಟು ಕಮ್ಮಿ ಆದಮೇಲೆ ರೆಡಿಮೇಡ್ ಪುಳಿಯೋಗರೆ ಪುಡಿನ ಹಾಕೋಬೇಕಾಗುತ್ತೆ. ಇವಾಗ ನಾನು ರೆಡಿಮೇಡ್ ಪುಳಿಯೋಗರೆ ಪುಡಿನ ಹಾಕ್ಕೊತಾ ಇದ್ದೀನಿ. 10-10 ರೂಪಾಯಿದು 2 ಪ್ಯಾಕೆಟ್ನ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಕಂಪ್ನಿದು ಬೇಕಾದರೂ ತೊಗೋಬೋದು. MTRದು, ಅಯ್ಯಂಗಾರ್ದು, ಇಲ್ಲ ರವಿ ಅವ್ರದ್ದು, ಯಾವ್ದು ಬೇಕಾದರೂ ನೀವು ಯಾವ ಕಂಪ್ನಿದು ಬೇಕಾದರೂ ತೊಗೋಬೋದು. ನೆಕ್ಸ್ಟು 2 ಚಮಚದಷ್ಟು ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ.
ಮತ್ತು 2 ಸಣ್ಣ ಚಮಚದಷ್ಟು ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಸಾಂಬಾರನ್ನೆಲ್ಲ ಮಾಡ್ತೀವಲ್ಲ ಆ ಪುಡಿ ಇದು. ನಾನು ಹೋಮ್ ಮೇಡ್ ಸಾಂಬಾರು ಪುಡಿನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ರೆಡಿಮೇಡ್ ಸಹ ಬಳಸ್ಬೋದು. ಸಾಂಬಾರು ಪುಡಿ ಇಲ್ಲ ಅಂದರೆ ರಸಂ ಪುಡಿನೂ ಸಹ ಹಾಕೋಬೋದು. ಪುಡಿನೂ ಕೂಡ ಹೆಚ್ಚು ಕಮ್ಮಿ ಮಾಡಬೇಡಿ. ನಾನು ಎಷ್ಟು ಹಾಕ್ಕೊತಿದ್ದೀನೋ ನೀವು ಅಷ್ಟೇ ಯೂಸ್ ಮಾಡಿ. ನಾನು ತೊಗೊಂಡಿರೋ ಹುಣಸೆ ಹಣ್ಣಿಗೆ ನೀರಿಗೆ ಸರಿಯಾದ ಮೆಷರ್ಮೆಂಟ್ ಇದು. ನೀವು ಒಂಚೂರು ಹೆಚ್ಚು ಕಮ್ಮಿ ಮಾಡಿದರೂ ಕೂಡ ಟೇಸ್ಟ್ ಚೇಂಜ್ ಆಗುತ್ತೆ. ಹೊರಗಡೆ ಫಂಕ್ಷನ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಅಲ್ಲಲ್ಲೇ ಮಾಡುವಂಥ ಪುಳಿಯೋಗರೆ ಇದು. ಗೊಜ್ಜಿಗೆ ಬೆಲ್ಲನೂ ಸಹ ಬಳಸ್ತಾರೆ. ನಮಗೂ ಅದೇ ಟೇಸ್ಟ್ ಬೇಕು ಅಂದರೆ ಮನೆಯಲ್ಲಿ ನಾವು ಸಹ ಬೆಲ್ಲನ ಹಾಕೋಬೇಕಾಗುತ್ತೆ. ಅವರೆಲ್ಲ ಹುಣಸೆಹಣ್ಣು ಎಷ್ಟು ತೊಗೊತಾರೆ ಅದೇ ಸಮಕ್ಕೆ ಬೆಲ್ಲನ ಹಾಕ್ಕೊತಾರೆ. ಬಟ್ ಜಾಸ್ತಿ ಸ್ವೀಟ್ ಆದರೆ ನಮ್ಮ ಮನೆಗಳಲ್ಲಿ ಯಾರೂ ಇಷ್ಟಪಡೋದಿಲ್ಲ. ಅದಕ್ಕೆ ನಾನು ಹುಣಸೆಹಣ್ಣು ಎಷ್ಟು ತೊಗೊಂಡಿದ್ದೀನೋ ಅದರ ಅರ್ಧದಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜಿಗೆ ಒಂದು ಒಳ್ಳೆ ಟೇಸ್ಟು ಬರಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳೇಬೇಕು. ಬೆಲ್ಲದ ಬದಲಾಗಿ ಸಕ್ಕರೆ ಹಾಕೋಬೋದಾ ಅಂದರೆ ಇಲ್ಲ, ಸಕ್ಕರೆ ಹಾಕೊಳ್ಳೋಂಗಿಲ್ಲ, ಬೆಲ್ಲನೇ ಹಾಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಬೇಕು. ಇವಾಗಲೇ ಉಪ್ಪನ್ನು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕೆಂದರೆ ಅನ್ನಕ್ಕೂ ಕೂಡ ಚೂರು ಉಪ್ಪು ಹಾಕ್ಕೊಂಡಿರ್ತೀವಿ, ಅದಕ್ಕೆ ಜಾಸ್ತಿ ಉಪ್ಪು ಹಾಕಿಬಿಡುತ್ತೆ. ಸೊ ನೋಡಿಕೊಂಡು ಮೊದಲಿಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ 1.5 ಸಣ್ಣ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 3-4 ನಿಮಿಷ ಚೆನ್ನಾಗಿ ಕುದಿ ಬಂದರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗಿಬಿಡುತ್ತೆ. ಕಡಿಮೆ ಉರಿನಲ್ಲಿ ಗೊಜ್ಜನ್ನ ಕುದಿಸ್ಕೋಬೇಕು. ತಳ ಹಿಡದೇ ಇರೋ ಥರ ನೋಡ್ಕೋಬೇಕು. ಇವಾಗ ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷ ತಣ್ಣಗಾದ ಮೇಲೆ ಪುಳಿಯೋಗರೆ ಗೊಜ್ಜು ಸರ್ವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಿಬಿಡುತ್ತೆ. ರೆಡಿಮೇಡ್ ಪುಳಿಯೋಗರೆ ಪುಡಿ ಕೂಡ ಇಷ್ಟು ಹದವಾಗಿ, ಇಷ್ಟು ಟೇಸ್ಟಿಯಾಗಿ ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡ್ಕೋಬೋದು. ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಫಟಾಫಟ್ ಅಂತ ತಿಂಡಿ ಹಾಕಬೇಕು ಅನ್ನೋರಿಗೆ ನಾನು ತೋರಿಸಿರುವ ಪುಳಿಯೋಗರೆ ಗೊಜ್ಜನ್ನ ಮಾಡಿಟ್ಕೊಳ್ಳಿ ಅಥವಾ ಈ ವಿಡಿಯೋನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನೀವು ಯಾವಾಗಲೇ ಮಾಡ್ಕೋಬೇಕಂದ್ರೆ ಈ ವಿಡಿಯೋ ಯೂಸ್ ಆಗುತ್ತೆ. ಈ ರೆಸಿಪಿನ ನೋಡ್ಕೊಂಡ್ಬಿಟ್ಟು ಟೇಸ್ಟಿಯಾಗಿ ಗೊಜ್ಜನ್ನ, ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೋಬೋದು. 2-3 ಸಲ ಈ ಅಳತೆಯಲ್ಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದಾಜಿನಲ್ಲೇ ಹಾಕೋಬೋದು. ಬೆಲ್ಲ ಎಷ್ಟು ಹಾಕೋಬೇಕು, ನೀರು ಎಷ್ಟು ಹಾಕೋಬೇಕು, ಮತ್ತು ಹುಣಸೆಹಣ್ಣು ಎಷ್ಟು ಹಾಕೋಬೇಕು ಅಂತ ಅಂದಾಜಿನಲ್ಲೇ ಹಾಕೋಬೇಕು ಅಂತ ಆ ನಂತರ ಗೊತ್ತಾಗ್ಬಿಡುತ್ತೆ. ಗೊಜ್ಜೇನಾದರೂ ಉಳಿದ್ರೆ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಎತ್ತಿಟ್ಕೋಬೋದು. ಒಂದು ವಾರದವರೆಗೂ ಯೂಸ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೂರ್ತಿ ಅಳತೆಯಲ್ಲಿ ಬರೆದಿಟ್ಟಿದ್ದೀನಿ. ನೀವು ಮಾಡುವಾಗ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಪುಳಿಯೋಗರೆ ಗೊಜ್ಜನ್ನ ಹೇಗೆ ಮಾಡೋದು ಅಂತ. ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಸಿಗುವಂಥ ಪುಳಿಯೋಗರೆ ಗೊಜ್ಜನ್ನ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you.